ಪಾಕ್ ಪರ ಘೋಷಣೆ ಕೂಗಿರುವಂತ ಹಿನ್ನೆಲೆಯಲ್ಲಿ ಬಂಧನ ಆಗಿರುವಂತಹ ಹಿನ್ನೆಲೆ, ಅಂದ್ರೆ ಹಾವೇರಿಯ ನಾಶಿಪುಡಿ ಬಂಧನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೆವಲಪ್ಮೆಂಟ್ ಏನು ಅಂತಂದ್ರೆ, ಇದು ಕಾನೂನಿಗೆ ಸಂಬಂಧಿಸಿದ ವಿಷಯ. ಅವರ ಮಗ ಇದ್ರು, ಬ್ಯಾಡಗಿ ವರ್ತಕರ ಸಂಘದ ಅಧ್ಯಕ್ಷ ಸುರೇಶ್ ಗೌಡ ಪಾಟೀಲ್ ಮಾತನಾಡಿದ್ದಾರೆ, ಈ ರೀತಿಯಾಗಿ ಹೇಳಿದ್ದಾರೆ. ದಲ್ಲಾಲರು ಜೊತೆಗೆ ರೈತರಿಗೆ ಹಣ ಕೊಡ್ತೀವಿ ಅಂತ ಅವರ ಮಗ ಜುಬೇರ್ ಭರವಸೆಯನ್ನ ಕೊಟ್ಟಿದ್ದಾರೆ. ಯಾರಿಗೂ ಏನು ಸಮಸ್ಯೆ ಆಗೋದಿಲ್ಲ, ತೊಂದರೆ ಆಗೋದಿಲ್ಲ ಅಂತೇಳಿ. ವರ್ತಕರಿಗೆ ಮುಜುಗರ ಆಗಿದ್ದು ಸತ್ಯ, ಉಚ್ಚಾಟನೆ ಬಗ್ಗೆ ಚರ್ಚೆ ಆಗಿಲ್ಲ, ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತೀವಿ ಅಂತ ಹೇಳಿದರು. shafi nashipudi ಬಗ್ಗೆ ಸಭೆಯಲ್ಲಿ ಇದರ ಬಗ್ಗೆ ನಾವು ಚರ್ಚೆಯನ್ನು ಮಾಡ್ತೀವಿ ಅಂತೇಳಿ. ಸೊ ಇದು ಕಾನೂನಿಗೆ ಸಂಬಂಧಿಸಿದ ವಿಷಯ ಆಗಿರೋದ್ರಿಂದ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಮಗ ಕೂಡ ಬಂದಿದ್ರು, ಮಾತನಾಡಿದ್ರು. ಸೊ ದಲ್ಲಾಲರು ಆಗಿರ್ಬೋದು ಅಥವಾ ರೈತರಿಗೆ ಹಣವನ್ನು ಕೊಡ್ತೀವಿ ಅಂತೇಳಿ ಅವರ ಮಗ ಅಂದ್ರೆ ನಾಶಿಪುಡಿಯವರ ಮಗ ಜುಬೇರ್ ಅಂತೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಏನು ಸಮಸ್ಯೆ ಆಗೋದಿಲ್ಲ ಅಂತೇಳಿ. ನ್ಯಾಯಾಲಯದ ಮೆಟ್ಟಿಲು ಏರಿರುವ ಕಾರಣದಿಂದಾಗಿ ನಾವು ಅದರ ಬಗ್ಗೆ ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ ಅಂತೇಳಿ. ನಾಶಿಪುಡಿ ಅರವತ್ತರಿಂದ ಎಪ್ಪತ್ತು ವರ್ಷಗಳಿಂದ ವ್ಯಾಪಾರ ಮಾಡಿದ್ರೂ ಕೂಡ ಯಾರಿಗೂ ಹಣ ಕೊಟ್ಟಿಲ್ಲ ಅನ್ನುವಂಥ ಉದಾಹರಣೆ ಕೂಡ ಇಲ್ಲ. ಹಾಗಾಗಿ ಹಣ ಎಲ್ಲ ವರ್ತಕರಿಗೆ ಕೊಡ್ತೀವಿ ಅಂತ ಅವರ ಪುತ್ರ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತೇಳಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಎಂ ಡಿ ಹಣಗಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಎಂ ಡಿ ಹಣಗಿ, ಈಗ ಆ ಅಧ್ಯಕ್ಷ ಸ್ಥಾನದಿಂದ ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪಾಕ್ ಪರ ಘೋಷಣೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಗೊಂದಲ ಸೃಷ್ಟಿ ಆಗ್ತಾ ಇದೆ. ಸೊ ನಾಶಿಪುಡಿ ಅವ್ರನ್ನ ಉಚ್ಚಾಟನೆ ಮಾಡಬೇಕು ಅನ್ನುವಂಥ ಕೂಗು ಈಗ ಕೇಳಿ ಬರ್ತಾ ಇದೆ. ಏನಿದೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಡೆವಲಪ್ಮೆಂಟ್?
ಎಸ್ ಹೇಮಕುಮಾರ್, ಏನಂದ್ರೆ ಬೆಂಗಳೂರಿನ ವಿಧಾನ ಒಂದು ಶಕ್ತಿ ಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಬಾದ್ ಅನ್ನುವಂತಹ ಏನು ಕೂಗು ಕೇಳಿ ಬಂದಿತ್ತು. ಆ ಕೂಗಿನಲ್ಲಿ ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ shafi nashipudi ಅನ್ನೋರು ಸಹ ಏನಂದ್ರೆ ಆರೋಪಿ ಎ ಒನ್ ಆರೋಪಿಯಾಗಿ ಏನಂದ್ರೆ ಬಂಧನ ಮಾಡಲಾಗಿದೆ. ಜೊತೆಗೆ ಏನಂದ್ರೆ ಅವರ ಒಂದು ಬ್ಯಾಡಗಿಯಲ್ಲಿ ಮೆಣಸಿನಕಾಯಿ ವ್ಯಾಪಾರಸ್ಥರಾಗಿದ್ರು. ಜೊತೆಗೆ ಏನಂದ್ರೆ ಕೋಟಿಗಟ್ಟಲೆ ಮೆಣಸಿನಕಾಯಿಯನ್ನ ಸಾಗಾಟ ಮಾಡ್ತಾ ಇದ್ರು. ಜೊತೆಗೆ ಇಲ್ಲಿರ್ತಕ್ಕಂತಹ ದಲ್ಲಾಳಿಗಳಿಂದ ಕೋಟಿ ಕೋಟಿ ವೆಚ್ಚದಲ್ಲಿ ಮೆಣಸಿನಕಾಯಿಯನ್ನ ಖರೀದಿ ಮಾಡ್ತಾ ಇದ್ರು. ಆ ಒಂದು ದಲ್ಲಾಳಿಗಳೇನಂದ್ರೆ ಹಣ ನೀಡೋ ಜೊತೆಗೆ ಏನಂದ್ರೆ ನಮ್ಮ ಹಣ ಎಲ್ಲಿ ಹೋಯ್ತು, ಜೊತೆಗೆ ನಮ್ಮ ಹಣ ಸಿಗೋದಿಲ್ಲ ಅನ್ನುವಂತಹ ಆತಂಕದಲ್ಲಿದ್ರು. ಈ ಹಿನ್ನೆಲೆಯಲ್ಲಿ ಅಂದ್ರೆ ಬ್ಯಾಡಗಿಯಲ್ಲಿ ಇರ್ತಕ್ಕಂತಹ ವರ್ತಕ ಸಂಘದ ಆ ಸದಸ್ಯರು ಜೊತೆಗೆ ಅಧ್ಯಕ್ಷರ ಒಂದು ನೇತೃತ್ವದಲ್ಲಿ ಇವತ್ತು ಸಭೆ ಮಾಡ್ತಾರೆ. ಆ ಸಭೆಯಲ್ಲಿ ಏನಂದ್ರೆ ಆ ರೈತರಿಗಾಗಿರ್ಬೋದು, ಜೊತೆಗೆ ದಲ್ಲಾಳಿಗಳಿಗೆ ಯಾವ ಎಷ್ಟು ಹಣ ಬರಬೇಕು, ಜೊತೆಗೆ ಅದರ ಒಂದು ಜವಾಬ್ದಾರಿಯನ್ನು ಯಾರು ತೆಗೆದುಕೊಳ್ತಾರೆ ಅನ್ನುವಂತ ರೀತಿಯಲ್ಲಿ ಸಭೆ ಮಾಡ್ತಾ ಇರ್ತಾರೆ. ಆ ಸಭೆಗೆ ಏನಂದ್ರೆ ಆ shafi nashipudi ಅವರ ಕುಟುಂಬಸ್ಥರು ಜೊತೆಗೆ ಏನಂದ್ರೆ ಅವರ ಪುತ್ರ ಸಹ ಬಂದು ಆ ಎಲ್ಲ ಹಣವನ್ನು ನಾವೇನಂದ್ರೆ ಬಾಕಿ ಹಣ ಯಾರಿಗೂ ಸಹ ಏನಂದ್ರೆ ವಂಚನೆ ಮಾಡೋದಿಲ್ಲ. ಯಾಕಂದ್ರೆ ನಿಷ್ಠೆಯಿಂದ ನಾವು ರೈತರಿಗಾಗಿರ್ಬೋದು, ಜೊತೆಗೆ ದಲ್ಲಾಳಿಗಳು ನಮ್ಮ ಹತ್ರ ಏನ್ ಬಂದು ಮೆಣಸಿನಕಾಯಿ ವ್ಯಾಪಾರ ಮಾಡ್ತಾ ಇದ್ರು ಅವ್ರಿಗೆಲ್ಲರೂ ಹಣವನ್ನು ನೀಡುವಂತಹ ಜವಾಬ್ದಾರಿಯನ್ನು ನಾನು ಹೊರ್ತೇನೆ ಅನ್ನುವಂತ ರೀತಿಯಲ್ಲಿ ಅಂದ್ರೆ ಮಹಮ್ಮದ್ ಅಂದ್ರೆ mohammad shafi nashipudi ಅವರ ಪುತ್ರ ಈಗ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಜೊತೆಗೆ ಯಾವುದೇ ರೀತಿಯಾದಂತಹ ರೈತರಿಗಾಗಿರ್ಬೋದು, ದಲ್ಲಾಳಿಗಳಿಗೆ ಯಾವುದೇ ರೀತಿಯಾದಂತಹ ಹಣದ ಕೊರತೆ ಆಗುದಿಲ್ಲ. ಜೊತೆಗೆ ಅವ್ರು ಕೊಟ್ಟಂತಹ ಮೆಣಸಿನಕಾಯಿಗೆ ಯೋಗ್ಯ ದರದ ಜೊತೆಗೆ ಏನಂದ್ರೆ ನಾವು ಐವತ್ತರಿಂದ ಅರವತ್ತು ವರ್ಷಗಳ ಕಾಲ ಮೆಣಸಿನಕಾಯಿ ವ್ಯಾಪಾರವನ್ನೇ ಮಾಡ್ಕೊಂಡು ಬಂದಿದ್ದೀವಿ, ಮೋಸ ಆಗೋದಿಲ್ಲ ಅನ್ನುವಂತ ರೀತಿಯಲ್ಲಿ ಆ mohammed nashipudi ಅವರ ಪುತ್ರ ಈಗ ಏನಂದ್ರೆ ಜವಾಬ್ದಾರಿ ಹೊತ್ತಿದ್ದಾರೆ. ಜೊತೆಗೆ ಏನಂದ್ರೆ ಈ ಸಭೆಯಲ್ಲಿ mohammed nashipudi ಅವರನ್ನ ವರ್ತಕ ಸಂಘದಿಂದ ಏನಂದ್ರೆ ವಜಾಗೊಳಿಸಬೇಕು, ಜೊತೆಗೆ ಆ ಒಂದು ಅವರೊಂದು ಲೈಸೆನ್ಸ್ ಅನ್ನ ರದ್ದು ಮಾಡಬೇಕಂತಹ ಒಂದು ಕೂಗು ಸಹ ಕೇಳಿ ಬಂದಿತ್ತು. ಆದ್ರೆ ವರ್ತಕ ಸಂಘದ ಅಧ್ಯಕ್ಷರು ಜೊತೆಗೆ ಸದಸ್ಯರ ಒಕ್ಕರಲ್ಲಿದ್ದಿಂದ ಏನಂದ್ರೆ ಯಾವುದೇ ರೀತಿಯ ಅಂದ್ರೆ ಇದು ಕಾನೂನಿನ ಒಂದು ಚೌಕಟ್ಟಿನಲ್ಲಿದೆ, ಜೊತೆಗೆ ಏನಂದ್ರೆ ಕಾನೂನು ಯಾವ ರೀತಿಯಾದಂತಹ ಒಂದು ಕ್ರಮಗಳನ್ನ ತೆಗೆದುಕೊಳ್ಳುತ್ತೆ, ಆದೇಶವನ್ನ ಕೊಡುತ್ತೆ, ಆ ಆದೇಶದ ಮೇರೆಗೆ ಏನಂದ್ರೆ ನಾವು ವರ್ತಕದ ಸಂಘದವರು ಎಲ್ಲರೂ ಸೇರಿಕೊಂಡು ಒಂದು ಒಕ್ಕರನ್ನ ನಿರ್ಧಾರ ಮಾಡ್ತೀವಿ ಅನ್ನುವಂತ ರೀತಿಯಲ್ಲಿ ಇವತ್ತು ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿರುವಂತದ್ದು. ಹೇಮಕುಮಾರ್.
ಓಕೆ, thank you Hanagi ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.